ನಮ್ಮದು ಅಂಗಡಿ ಇಪ್ಪತ್ತು ವರ್ಷದಿಂದ ನಡೆಸ್ತಾ ಇದ್ದೀರಿ. ಇಲ್ಲಿ ನಾವು ಒಂದು ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದೀರಿ. ಇಲ್ಲಿ ಡೈರಿ ಪಕ್ಕದಲ್ಲಿ ಅಂಗಡಿ. ನಮ್ಮೂರು ಬಂದು ಹಳೆಯೂರು. ಈ ಥರ ನಮ್ಮದು ಬೆಳಗ್ಗೆ ನೈಟು ಕ್ಲೋಸ್ ಮಾಡಿದ್ರಿ, ಎಂಟು ಐವತ್ತಿಗೆ ಕ್ಲೋಸ್ ಮಾಡ್ಕೊಂಡು ಹೋದ್ರಿ. ಯಾರೋ ಅದರಲ್ಲಿ ಗಲ್ಲಾದಲ್ಲಿ ದುಡ್ಡು ಇಟ್ಟಿದ್ರೆ ಒಂದು ಇಪ್ಪತ್ತೈದು ಸಾವಿರ ಬೂಸ ಬರುತ್ತೆ ಅಂತ ಅದರಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ದುಡ್ಡು ಇಟ್ಟಿದ್ರೆ ಬೂಸ ಬರ್ತಾಯಿದೆ ಅಂತ ಯಾರೋ ಈ ಥರ ರಾಬರಿ ಮಾಡ್ಕೊಂಡು ಬೀಗ ಒಡೆದು ತಗೊಂಡೋಗಿದ್ದಾರೆ. ತಿರ್ಗಾ ಲಾಕು ಮಾಮೂಲಿ ಸಮೇತ ಎಳ್ದಿದ್ದಾರೆ. ತಿರ್ಗಾ ನಮ್ಮ ಲಾಕು ಅದ್ರಿಗೆ ಬಿದ್ದಿಲ್ಲ. ತಿರ್ಗಾ ಆ ಬೀಗ ಹಾಕಿದ್ರೆ ನಮ್ಮ ಬೀಗ ತಿರ್ಗಾ ತೆಗಿಯಕ್ಕೆ ಹಾಕಕ್ಕೆ ಆಗಲಿಲ್ಲ. ಈ ಥರ ಮಾಡಿದ್ದಾರೆ. ಅದರಲ್ಲಿ ಅಮೌಂಟ್ ಇಟ್ಟಿದ್ರೆ, passbook, F D book, bond ಎಲ್ಲ ಅದರಲ್ಲೇ ಇಟ್ಟಿದ್ರೆ, ಆಧಾರ್ ಕಾರ್ಡು, ಫೋಟೋ ಸಮೇತ ಎಲ್ಲ ಇಟ್ಟಿದ್ರೆ. ಈ ಥರ ಮಾಡ್ಕೊಂಡು ಹೋಗಿದ್ದಾರೆ. ಸಿಗರೇಟ್ ಪ್ಯಾ ಸಿಗರೇಟ್ದು ಒಂದು ಲೂಜು ಇದಿತ್ತು, ಅದು ತಗೊಂಡು ಹೋಗಿದ್ದಾರೆ. ಇನ್ನು ಏನೇನೋ ತಗೊಂಡು ಹೋಗಿದ್ದಾರೆ ಈ ಥರ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.